ಒಂದು ರೇಷ್ಮೆ ಹುಳು ರೇಷ್ಮೆಯ ದಾರದಿಂದ ತಾಳ್ಮೆಯಿಂದಲೂ ನಿಧಾನವಾಗಿಯೂ ಗೂಡನ್ನು ಕಟ್ಟುತ್ತಾ ಇತ್ತು. ಇದನ್ನು ನೋಡಿದ ಜೇಡರ ಹುಳು ತಾನು ತನ್ನ ಬಲೆಯನ್ನು ಹೆಣೆಯಲು ಆರಂಭಿಸಿತು. ಬೇಗನೆ ಹೆಣೆದು ಮುಗಿಸಿತು. ನೋಡು, ನಾನು ಎಷ್ಟು ಬೇಗ ಕಟ್ಟಿ ಮುಗಿಸಿದ್ದೇನೆಂಬುದಾಗಿ ಅದು ಅಹಂಕಾರದಿಂದ ಸ್ತೋತ್ರ ಮಾತನಾಡಿತು. ಆಗ ರೇಷ್ಮೆ ಹುಳು ಹೇಳಿತು, ನೀನು ಎಷ್ಟು ಬೇಗ ಅದನ್ನು ಕಟ್ಟಿದ್ದೀಯೋ ಹೆಣೆದಿದ್ದೀಯೋ ಅದು ಬೇಗ ಹಾಳಾಗೋಗುತ್ತದೆ. ಆದರೆ ನಾನು ನಿಧಾನವಾಗಿ ಕಟ್ಟಿದರೂ ಅದುವೇ ನನಗೆ ಪ್ರಧಾನ, ನನ್ನದು ಹಾಳಾಗುವುದಿಲ್ಲ. ನನ್ನ ರೇಷ್ಮೆಯ ದಾರದಿಂದ ಅನೇಕರು ಆ ರೇಷ್ಮೆಯ ಸೀರೆಗೆ ಬಹಳ ಅತ್ಯಮೂಲ್ಯವಾಗಿರುವಂಥದ್ದನ್ನು ಅವರು ಉಪಯೋಗಿಸ್ತಾರೆ ಎಂಬುದಾಗಿ ಹೇಳಿತು. ಪ್ರೀತಿಯುಳ್ಳ ದೇವಜನರೇ, ಲೌಕಿಕವಾಗಿ ಮುಂದುವರಿಯಬೇಕಾದರೆ ಬಹು ಬೇಗನೆ ಅಭಿವೃದ್ಧಿ ಹೊಂದಬಹುದು. ಆದರೆ ಆತ್ಮೀಕ ಜೀವಿತದಲ್ಲಿ ಮುಂದುವರಿಯುವುದಕ್ಕೆ ತಾಳ್ಮೆಯಿಂದಲೂ ಎಡಬಿಡದೆಯೂ ಆತ್ಮೀಕ ಜೀವಿತವನ್ನು ಕಟ್ಟಬೇಕು. ಆಗ ಮಾತ್ರ ಅದು ನಿತ್ಯವಾದ ಫಲವನ್ನು ಕೊಡುತ್ತದೆ.